ನಮ್ಮ ಈ ಕಾರ್ಯಕ್ರಮದ ಪ್ರಾಯೋಜಕರು ಜಗದೀಶ್ ನಲ್ಕೆರ ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Twenty twenty ವೈಫಲ್ಯದ ಸೇವೆ.
ಜಗ್ಗು ಜಗ್ಗು ನಲ್ಕೆರ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಗೌರವಯುತವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಟ್ವೆಂಟಿ ಟ್ವೆಂಟಿ
ದೈವ ನರ್ತಕ ಕ್ಷೇತ್ರದಲ್ಲಿ ಅತಿ ಗೌರವವನ್ನು ಅತಿ ಮನ್ನಣೆಯನ್ನು ಪಡೆದಂತಹ ನಮ್ಮ ಬೋಳ ಗ್ರಾಮದ ಹೆಮ್ಮೆ ಜಗ್ಗು ನಲ್ಕೆರ ಇವರನ್ನ ಈ ವೇದಿಕೆಗೆ ಗೌರವಯುತವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಬೋಳ ಸತೀಶ್ ಪೂಜಾರಿ ಅವರು ಗೌರವದ ಹಾಕಿ ಅದೇ ರೀತಿಯಲ್ಲಿ ಗೌರವ ಸ್ಮರಣಿಕೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದಾವೆ.
ಇಪ್ಪತ್ತ ಎರಡು ಇಪ್ಪತ್ತ ಎರಡು ಇಪ್ಪತ್ತು ಇಪ್ಪತ್ತ ಎರಡು ಇಪ್ಪತ್ತರಲ್ಲಿ ಮುನ್ನಡೆಯೊಂದಿಗೆ Ritu friends twenty two twenty. Yes, twenty three twenty, ಇಪ್ಪತ್ತ ಮೂರು ಇಪ್ಪತ್ತು ಮುನ್ನಡೆದಂತ ರೀತು ಫ್ರೆಂಡ್ಸ್ ತಂಡ. ಒಳಭಾಗಕ್ಕೆ ಶರಣ್. ಓಹೋ, ದೀಕ್ಷಿತ್ ಶೆಟ್ಟಿ, ರಾರ ರಕ್ಕಮ್ಮ, ಇವನನ್ನು ಎತ್ತವರು ಯಾರಮ್ಮ?
ಯಾರಮ್ಮ ಇವನ ಕೈ ಬಲಿ ಗಟ್ಟೆಮ್ಮ.
ನಮ್ಮ ಕಾರ್ಯಕ್ರಮದ ಪ್ರಾಯೋಜಕರಾಗಿರುವಂತಹ ಸಂದೀಪ್ ಶೆಟ್ಟಿ ಜೋರಮನೆ ಇವರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದಾವೆ.
ತುರ್ತು ಸಭೆಯನ್ನು ಕರೆತರಿಸಿಕೊಳ್ಳುವುದರೊಂದಿಗೆ ಮತ್ತೆ ಅಂಕಣದ ಪ್ರವೇಶವಾಗಿದೆ. ಇಪ್ಪತ್ತ ನಾಲ್ಕು ಇಪ್ಪತ್ತು, ಟ್ವೆಂಟಿ ಫೋರ್ ಟ್ವೆಂಟಿ ಕೊನೆಯ ಅಂಕ.
ಪೋ ಕಂಬಳನ ಪಾದಗಲ್ಲು ಹಾಕದ.
ಎಸ್, ಇದರೊಂದಿಗೆ ಪ್ರಥಮ ಸುತ್ತನ್ನು ಜಯಿಸಿಕೊಂಡಿದೆ ರಿತು ಫ್ರೆಂಡ್ಸ್. ದ್ವಿತೀಯ ಸುತ್ತನ್ನು ಗೆಲ್ಲಲೇಬೇಕಾಗಿರುವಂತಹ ತುಳುನಾಡು ಫ್ರೆಂಡ್ಸ್ ತಂಡ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ. ಮಾಡು ಇಲ್ಲವೇ ಮಡಿ, do or die.
ಬಹುಶಃ ಸರ್.
ನಮ್ಮ ಈ ಕಾರ್ಯಕ್ರಮದ ಹಿತೈಷಿಗಳು ಆಗಿರುವಂತಹ ಸಂಧ್ಯಾ ಶೆಟ್ಟಿ, ಪೋಸ್ಟ್ ಮಾಸ್ಟರ್, ಭಾರತೀಯ ಅಂಚೆ ಸೇವೆ, ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ದ್ವಿತೀಯ ಸುತ್ತನ್ನು ಗೆಲ್ಲಲೇಬೇಕಾಗಿರುವಂತಹ ತುಳುನಾಡು ಫ್ರೆಂಡ್ಸ್ ತಂಡ ಗೆಲ್ಲಲೇಬೇಕಾಗಿದೆ. ವಾರ ಪೂರ್ತಿ ಕೂಲಿ, ಕೋಟಿಯಲ್ಲಿ ಡಾಲಿ, ಬಂದವರಿಗೆಲ್ಲ ಜಾಲಿ ಜಾಲಿ ಜಾಲಿ.
ಡೋಲೆ ಡೋಲೆ ಸಂಘ ಕಟ್ಟಂಡು.
ನಮ್ಮ ಈ ಕಾರ್ಯಕ್ರಮದ ಪ್ರಾಯೋಜಕರು ಉಷಾ ಸತೀಶ್ ಶೆಟ್ಟಿ, ವಿಶ್ವದೀಪ ಕೆಬಿಂಜೆ ಬೆಳ್ಮನ್ ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಒನ್ ಜೀರೋ ಒನ್ ಲವ್. ಖಾತೆ ಆರಂಭದೊಂದಿಗೆ ದ್ವಿತೀಯ ಸುತ್ತಿನ ಪ್ರಥಮ ಅಂಕವನ್ನು ಗಳಿಸಿಕೊಳ್ಳುವುದರೊಂದಿಗೆ ಖಾತೆ ಆರಂಭವನ್ನು ಮಾಡಿಕೊಂಡು ಬರಿದ್ದಾರೆ. ಒನ್ ಈಚ್, ಒಂದು ಒಂದರ ಸಮ.
ಬ್ಲಾಕ್ ಕೆಂಪು ಕಲ್ಲು.
ಬ್ಯಾಕ್ ಎರಡು ಒಂದು, ಟು ಒನ್.
ಓಹ್
ತ್ರೀ ಒನ್ ಮೂರು ಒಂದು
ಒನ್
ಮುನ್ನಡೆದಂತಹ ತುಳುನಾಡು ಫ್ಯಾನ್ಸ್.
ಓಹೋ
ಎರಡು ಮೂರು ಟೂ ತ್ರೀ
ನೆಲಗುಮ್ಮಸ
ರೀತು ಫ್ರೆಂಡ್ಸ್ ನ ತಂಡದ ಆಪತ್ ಬಾಂಧವನಾಗಿರುವಂತಹ ದೀಕ್ಷಿತ್ ಶೆಟ್ಟಿ.
ಶೆಟ್ಟಿ
ತ್ರೀ ಈಚ್ ಮೂರು ಮೂರರ ಸಮ
ಮಟ್ಟ
ಸಮಬಲದ ಹೋರಾಟದೊಂದಿಗೆ
ಮಟ್ಟ ಮಟ್ಟ.
ಸರ್ವಿಸ್ ಭಾಗದಲ್ಲಿ ಸಂಜಿತ್ ಮೈಸೂರು.
ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಯಮಿಗಳು, ಅದೇ ರೀತಿಯಲ್ಲಿ ಸಮಾಜ ಸೇವಕರಾಗಿರುವಂತಹ, ಅದೇ ರೀತಿಯಲ್ಲಿ ಮುದಿಯಾ ಮುನಿಯಾಲು ಉದಯ ಕೃಷ್ಣಯ್ಯ ಚಾರಿಟೇಬಲ್ ಟ್ರಸ್ಟ್ ನ ಅಧ್ಯಕ್ಷರಾಗಿರುವಂತಹ ಶ್ರೀ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಗೌರವಯುತವಾಗಿ ಕೇಳ್ಕೊಳ್ತಾ ಇದ್ದಾವೆ. ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಹೌದು, ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮದ ಪ್ರಾಯೋಜಕರು ಹೌದು, ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು, ಸಮಾಜ ಸೇವಕರು ಆಗಿರುವಂತಹ ಕೆರಿಂಜೆ ಸುಪ್ರೀತ್ ಶೆಟ್ಟಿ ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಫೋರ್ ಈಚ್. ಎಸ್, ಐದು ನಾಲ್ಕು ಬಲಾಢ್ಯ ಹಿಡಿತದೊಂದಿಗೆ ಒಂದಂಕದ ಮುನ್ನಡೆಯೊಂದಿಗೆ ತುಳುನಾಡು ಫ್ರೆಂಡ್ಸ್ ತಂಡ ಐದು ನಾಲ್ಕರಲ್ಲಿದೆ ಪಂದ್ಯ. ಫೈವ್ ಫೋರ್
ಅದೇ ರೀತಿಯಲ್ಲಿ ನಮ್ಮ ಮಾರ್ಗದರ್ಶಕರು ಆಗಿರುವಂತಹ ಮರಿಮಾರ್ಗುತ್ತು ಅವಿನಾಶ್ ಮಲ್ಲಿ ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದಾವೆ.
ಫೈವ್ ಈಚ್ ಐದು ಐದರ ಸಮಬಲದೊಂದಿಗೆ. ಎಸ್, ತಡೆತ. ಸಿಕ್ಸ್ ಸಿಕ್ಸ್ ಈಚ್ ಆರು ಸಮ.
ತಡೆತ ಸೆವೆನ್ ಸಿಕ್ಸ್, ಏಳು ಆರು. ರೋಚಕವಾಗ್ತಿರುವಂತಹ ದ್ವಿತೀಯ ಉಪಾಂತ್ಯ ಪಂದ್ಯದ ದ್ವಿತೀಯ ಸುತ್ತಿನಲ್ಲಿ ಗೆಲ್ಲಬೇಕಾಗಿರುವಂತಹ ತುಳುನಾಡು ಫ್ರೆಂಡ್ಸ್ ತಂಡ ಏಳು ಆರರಲ್ಲಿದೆ. ಏಳು ಏಳರ ಸಮ, ಸೆವೆನ್ ಈಚ್. ತಡೆಗೋಡೆ ಒಂದಿಗೆ ಎಂಟು ಏಳು, ಏಟ್ ಸೆವೆನ್. ದ್ವಿತೀಯ ಸುತ್ತನ್ನು ಗೆಲ್ಲಬೇಕಾಗಿರುವಂತಹ ತುಳುನಾಡು ಫ್ರೆಂಡ್ಸ್. ಸರ್ವಿಸ್ ಎಂಟು ಎಂಟು, ಏಟ್ ಈಚ್. ಒಂಬತ್ತು ಎಂಟು, ನೈನ್ ಏಟ್. ಓಹೋ, ಹತ್ತು ಒಂಬತ್ತರಲ್ಲಿದೆ ಪಂ ಹತ್ತು ಎಂಟರಲ್ಲಿದೆ ಪಂದ್ಯ. ಟೆನ್ ಏಟ್, ಟೆನ್ ಏಟ್, ಹತ್ತು ಎಂಟು, ಒಂಬತ್ತು ಹತ್ತು, ನೈನ್ ಟೆನ್.
Nine ten.
ಆ ಓಡಿ ಮಗ ಓಡಿ ಮಗ.
ಹನ್ನೊಂದು ಒಂಬತ್ತು, ಲೆವೆನ್ ನೈನ್.
ರಾಹುಲ. ಓಹೋ ಯಪ್ಪ ಕೆರ್ಪೆತ್ತೇರೇನ.
ಸಾಯಿರಾಜ್ ಶೆಟ್ಟಿ ತಡೆಗೋಡೆ ಒಂದಿಗೆ ಹನ್ನೊಂದು ಹನ್ನೊಂದರ ಸಮಬಲದ ಹೋರಾಟ. Eleven each.
ಆ
What a match volleyball. Eleven each, ಹನ್ನೊಂದು ಹನ್ನೊಂದು.
ರಮಣಿ ಯಾರಿಗೂ ಕಾಣದಂತೆ.
ಟ್ವೆಲ್ ಲೆವೆನ್, ಹನ್ನೆರಡು ಹನ್ನೊಂದು. Twelve eleven.
ಆ
ಐಡಿಯಾ ರಾಕಿ.
ರಾಖಿ ಆಕ್ಯಾ ರಾಖಿ ಕಾ ಗೇಮ್.
ತುರ್ತು ಸಭೆಯನ್ನು ಕರೆತರಿಸಿಕೊಳ್ಳುತ್ತಿರುವಂತಹ ರೀತು ಫ್ರೆಂಡ್ಸ್ ತಂಡ. Emergency meeting. ರಾಮಾಯಣದ ಯುದ್ಧ ಹೆಣ್ಣಿಗೋಸ್ಕರ, ಮಹಾಭಾರತದ ಯುದ್ಧ ಮಣ್ಣಿಗೋಸ್ಕರ, ಇವತ್ತಿನ ವಾಲಿಬಾಲ್ ಯುದ್ಧ ಸೂಪರ್ ಸ್ಕ್ವಾಡ್ ಟ್ರೋಫಿಗೋಸ್ಕರ.
ಆ ಇಲ್ಲ ಬೇಲೆ ಬೋರ್ಡ್ ಸೋಮವಾರ.
ಥರ್ಟೀನ್ ಲೆವೆನ್, ಹದಿಮೂರು ಹನ್ನೊಂದು.
ಓಹೋ
ಟ್ವೆಲ್ ತರ್ಟೀನ್, ಹನ್ನೆರಡು ಹದಿಮೂರು. ಒಂದೊಂದು ಅಂಕಕ್ಕೂ ಸೆಣಸಾಟ, ಕಾದಾಟ, ಹೋರಾಟ. Twelve thirteen.
ಇದು ವಾಲಿಬಾಲ್ನ ತಕದಿಮಿತ್ತ.
ಓ
ಸೆಕೆಂಡ್ ಪಾಸ್ the ಲಾಭ. ಹೊಂದಾಣಿಕೆ ಆಟದ ಸಫಲತೆಯೊಂದಿಗೆ ಶರಣ್, ಅದೇ ರೀತಿಯಲ್ಲಿ ಸಾವನ್ ಶೆಟ್ಟಿ. ಫೋರ್ಟೀನ್ ಟ್ವೆಲ್, ಹದಿನಾಲ್ಕು ಹನ್ನೆರಡು, ಹದಿನೈದು ಹನ್ನೆರಡು, ಫಿಫ್ಟೀನ್ ಟ್ವೆಲ್, ಹದಿನಾರು ಹನ್ನೆರಡು, ಸಿಕ್ಸ್ಟೀನ್ ಟ್ವೆಲ್,
ಬಂದ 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 ಬಂದ.
ಹದಿನಾರು ಹನ್ನೆರಡು, ಸಿಕ್ಸ್ಟೀನ್ ಟ್ವೆಲ್, ಹದಿಮೂರು ಹದಿನಾರು, ತರ್ಟೀನ್ ಸಿಕ್ಸ್ಟೀನ್, ಹದಿನೇಳು ಹದಿಮೂರು, ಸೆವೆಂಟೀನ್ ತರ್ಟೀನ್,
Seventeen thirteen.
Eighteen thirteen.
ಸಾಯಿಕ ಬ್ಯಾಕ್.
ಎಚ್ಚೆತ್ತುಕೊಂಡಿರುವಂತಹ ತುಳುನಾಡು ಫ್ಯಾನ್ಸ್ ದ್ವಿತೀಯ ಸುತ್ತನ್ನು ಗೆಲ್ಲಲೇಬೇಕೆನ್ನುವ ಅನಿವಾರ್ಯತೆಯೊಂದಿಗೆ ಏಯ್ಟೀನ್ ತರ್ಟೀನ್, ಫೋರ್ಟೀನ್ ಏಯ್ಟೀನ್, ಹದಿನಾಲ್ಕು ಹದಿನೆಂಟು, ನೈನ್ಟೀನ್ ಫೋರ್ಟೀನ್, ಹತ್ತೊಂಬತ್ತು ಹದಿನಾಲ್ಕು. ಪ್ರಥಮ ಸುತ್ತಿನಲ್ಲಿ ಬಹಳಷ್ಟು ಅಂಕದ ಮುನ್ನಡೆಯಲ್ಲಿದ್ದಂತ ತಂಡ ಬಹಳಷ್ಟು ಅಂಕದ ಹಿನ್ನಡೆಯಲ್ಲಿದೆ. ದೇವರ ಕಣ್ಣು ಬಿದ್ದರೆ ಅದು ಆನಂದ, ಜನರ ಕಣ್ಣು ಬಿದ್ದರೆ ಗೋವಿಂದ.
ಇದು ಇದು ಬಿದ್ದದ್ದು ಲಿಂಬೆ ಕಣ್ಣು.
ಆ ಗೋಲ್.
ಬಿದ್ದಂತಹ ಕಾರ್ತಿಕ್ ನೀರಿಲ್ಲದ ಜಾಗದಲ್ಲಿ ಈಜುವಂತ ಆಸೆ.
ಮುಖದಲ್ಲಿ ಒಂದು ಮೀಸೆ.
ಎಸ್, ಇಪ್ಪತ್ತು ಹದಿನೈದು, ಟ್ವೆಂಟಿ ಫಿಫ್ಟೀನ್.
ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಅದೇ ರೀತಿಯಲ್ಲಿ ಉಡುಪಿ ಪ್ರಸಿದ್ಧ ಸಮಾಜ ಸೇವಕರಾಗಿದ್ದುಕೊಂಡು ಇತಿಹಾಸ ಪ್ರಸಿದ್ಧ ಕನ್ನರ್ಪಾಡಿ ಜಯದುರ್ಗಾ ಪರಮೇಶ್ವರಿ ಇದರ ಮಾಜಿ ಅಧ್ಯಕ್ಷರಾಗಿರುವಂತಹ ಆದರಣೀಯ ಕೃಷ್ಣಮೂರ್ತಿ ಆಚಾರ್ಯ ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೆ ಇವರನ್ನು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಗೌರವಯುತವಾಗಿ ಕೇಳ್ಕೊಳ್ತಾ ಇದ್ದೇವೆ. ಕೃಷ್ಣಮೂರ್ತಿ ಆಚಾರ್ಯ ಉಡುಪಿ ಇವರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ.
Sixteen twenty one, ಹದಿನಾರು ಇಪ್ಪತ್ತೊಂದು, ಇಪ್ಪತ್ತ ಎರಡು ಹದಿನಾರು, ಟ್ವೆಂಟಿ ಟು ಸಿಕ್ಸ್ಟೀನ್.
ಓಹೋ,
ಜಾಣ್ಮೆ ರಾಕಿ.
ಯಾರ್ಮೆ ಮಂಡ ರಾಕಿ ಅಮುಲ್ ಬೇಬಿ.
ಇಪ್ಪತ್ತ ಮೂರು ಹದಿನಾರು, twenty three sixteen.
ಓಹೋ,
Seventeen twenty three, ಹದಿನೇಳು ಇಪ್ಪತ್ತ ಮೂರು. ಇಪ್ಪತ್ ಹದಿನೇಳರಲ್ಲಿ ಸೆಟ್ ಪಾಯಿಂಟ್. ಕೊನೆಯ ಅಂಕದೊಂದಿಗೆ ತುಳುನಾಡು ಫ್ರೆಂಡ್ಸ್ ತಂಡ. ಇಪ್ಪತ್ತ ನಾಲ್ಕು ಹದಿನೇಳು, twenty four seventeen. Eighteen twenty four.
ಆತ್ಮೀಯವಾಗಿ ಸ್ವಾಗತ.
ಹಾಂ, ಹಲೋ ಸರ್, ಬನ್ನಿ. ಇಂಟರ್ನೆಟ್ ಗೊತ್ತಿತ್ತು ಸರ್, ಯಾನ್ ಕ್ಯಾಮರಾಡುಲ್ಲೆ.
ಇದರೊಂದಿಗೆ ದ್ವಿತೀಯ ಸುತ್ತನ್ನು ಗೆದ್ದುಕೊಂಡಿದೆ ತುಳುನಾಡು ಫ್ರೆಂಡ್ಸ್ ತಂಡ. ಇದೀಗ ನಿರ್ಣಾಯಕ ಸುತ್ತು ಯಾರಿಗೆ ಎಂದು ಕಾದು ನೋಡಬೇಕಾಗಿದೆ.
ಅದೇ, ಹಲೋ ಹಲೋ ಹಲೋ.
Deciding set.
ಅಂದ ಓಕೆ ಓಕೆ, ಕೇನ್ವೆ.
ಮಾಡಿಲ್ಲವೇ ಮಡಿ.
ಹಾಂ, ಕೇನ್ವೆ ಸರ್. ಹಾಂ, ಸರಿ.
ಏರಾವೇರು ವಿನ್.
ನಿರ್ಣಾಯಕ ಸುತ್ತು ಇನ್ನೇನು ಕೆಲವೇ ನಿಮಿಷದಲ್ಲಿ ಆರಂಭವಾಗಲಿಕ್ಕಿದೆ. ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿರುವಂತಹ ಎರಡು ತಂಡಗಳು ಈ ಜಗತ್ತಿನ ಯಾವುದೇ ಸಂಬಂಧಗಳಾಗಲಿ, ಪರಿಚಯ ಇರುವವರಾಗಿರಲಿ, ಪರಿಚಯ ಇಲ್ಲದವರಾಗಿರಲಿ, ಸ್ನೇಹ ಇರುವವರಾಗಿರಲಿ, ಸ್ನೇಹ ಇಲ್ಲದವರಾಗಿರಲಿ, ಯಾವುದೇ ಸಂಬಂಧಗಳಾಗಲಿ ಮಾನವೀಯತೆ ಮೆರೆಯುವಂತಿರಬೇಕು, ಮರ್ಯಾದೆ ತೆಗೆಯುವಂತಿರಬಾರದು. ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಅದೆಷ್ಟೋ ಫಾಲೋವರ್ಸ್ ಇರಬಹುದು, ಟ್ವಿಟರ್ ನಲ್ಲಿ ಅದೆಷ್ಟೋ ನಿಮಗೆ ಕಮೆಂಟ್ಸ್ ಬಂದಿರಬಹುದು, ಫೇಸ್ಬುಕ್ ನಲ್ಲಿ ಅದೆಷ್ಟೋ ನಿಮಗೆ ಲೈಕ್ಸ್ ಬಂದಿರಬಹುದು. ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ಅನ್ನು ದಿನಕ್ಕೆ ಒಂದು ಸಾವಿರದಿಂದ ಎರಡು ಸಾವಿರ ಮಂದಿ ವೀಕ್ಷಣೆ ಮಾಡಬಹುದು. ಆದರೆ ಮೊಬೈಲ್ ಇರುವುದು ಅವಶ್ಯಕತೆ ಪೂರೈಕೆ ಹೊರತು ಯಾವತ್ತೂ ಅದು ಅನಿವಾರ್ಯವಲ್ಲ. ನಮ್ಮ ನಮ್ಮ ಕಷ್ಟ ಕಾಲಕ್ಕೆ ಆಗುವುದು ನಮ್ಮ ತಂದೆ ತಾಯಿಗಳು ಮತ್ತು ಕುಟುಂಬದವರ ಹೊರತು ನಮ್ಮ ಹಣ ಅಂತಸ್ತನ್ನು ನೋಡಿ ಬರುವಂತ ಪ್ರೀತಿಸಿದವರಲ್ಲ. ಜೀವನದಲ್ಲಿ ಒಂದನ್ನು ನೆನಪಿಡಿ, ನಾವು ಸತ್ತಾಗ ಕರೆಯುವುದು ಕಾಗೆಯನ್ನೇ ಹೊರತು ಪಂಜರದಲ್ಲಿ ಮುದ್ದಾಗಿ ಸಾಕಿರುವಂತ ಗಿಳಿಯನ್ನಲ್ಲ.
ಅನ್ನ ಕಕ್ಕೆಗ್ಲ ಡಿಮ್ಯಾಂಡ್ ಆಪುಂಡು.
ನಿರ್ಣಾಯಕ ಸುತ್ತು ಹದಿನೈದು ಅಂಕಕ್ಕೆ ಸೀಮಿತವಾಗಲಿಕ್ಕಿದೆ. ಡಿಸೈಡಿಂಗ್ ಸೆಟ್
ಆ
ಹದಿನೈದು ಅಂಕಕ್ಕೆ ಸೀಮಿತವಾಗಲಿಕ್ಕಿದೆ. ಎಂಟನೇ ಅಂಕಕ್ಕೆ ಬದಲಿ ಅಂಕಣವನ್ನು ಕೂಡ ಕಂಡುಕೊಳ್ಳಬೇಕಾಗಿದೆ. ಮೊದಲೇ ತಿಳಿಸಿದ ಹಾಗೆ ಸಮಾರೋಪ ಸಮಾರಂಭದಲ್ಲಿ ಕೆಲವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ದಯವಿಟ್ಟು ಮಹಿಳೆಯರು ಅನ್ಯತಾ ಭಾವಿಸಬೇಡಿ. ಗರ್ಭದಲ್ಲಿರುವಂತಹ ಮಗು ಹೆಣ್ಣು ಅಥವಾ ಗಂಡು ಅಂತ ಬೇಕಾದರೂ ಕಂಡುಹಿಡಿಯಬಹುದು. ಆದರೆ ಕೆಲವರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತಾರೆ, ಹುಡುಗ ಮೆಸೇಜ್ ಮಾಡ್ತಾನ, ಹುಡುಗಿ ಮೆಸೇಜ್ ಮಾಡ್ತಾಳೆ ಅಂತ ಕಂಡುಹಿಡಿಯುವುದು ಬಹಳ ಕಷ್ಟಕರವಾದಂತ ಮಾತು. ಅಂತ ಫೇಕ್ ಅಕೌಂಟ್ ಮಾಡಿದವರು ಇದ್ದಲ್ಲಿ ದಯವಿಟ್ಟು ಮುಂದೆ ಬನ್ನಿ, ನಿಮಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇದೆ.
ಆ ಏರ್ ಮಾರಾಯ್ ಇನ್ಸ್ಟಾಗ್ರಾಮ್ ಮಲ್ತಿನ ಶುರು. Ready ready.
Two from two.
One zero one love. Yes Rahul,
ರಾವುಲ ಚಟಪಟ ಚಟಪಟ.
ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕು.
ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಕ್ರೀಡಾಭಿಮಾನಿಗಳಲ್ಲಿ ವಿನಂತಿ, ಕೆ ಎ ಇಪ್ಪತ್ತು ಅರವತ್ತೇಳು ಇಪ್ಪತ್ತೆಂಟು ಸ್ವಿಫ್ಟ್ ಕಾರ್, ಅದೇ ರೀತಿಯಲ್ಲಿ M H zero four two seven five four Ritz car ಇದು ರಸ್ತೆಯಲ್ಲಿದ್ದು ವಾಹನದ ಚಲಾವಣೆಗೆ ಅಡ್ಡಿಯಾಗ್ತಾ ಇದೆ. ದಯವಿಟ್ಟು ಇದರ ಮಾಲೀಕರು ಆದಷ್ಟು ಬೇಗ ಈ ಕಾರನ್ನು ತೆರವುಗೊಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಕೆ ಎ ಟ್ವೆಂಟಿ ಅರವತ್ತೇಳು ಇಪ್ಪತ್ತೆಂಟು M H zero four two seven five four.